ಫೆಬ್ರವರಿ 1 ಮತ್ತು 2 ಮತ್ತು 3ನೇ ತಾರೀಕು ಶ್ರೀ ಗುರು ಕೋಲುಶಾಂತೇಶ್ವರ ವಿರಕ್ತ ಮಠದಲ್ಲಿ ನಡೀತಕ್ಕಂಥ ದಾಸೋಹ ಭವನ ಮತ್ತು ವಿವಿಧ ಕಟ್ಟಡಗಳ ಉದ್ಘಾಟನಾ ಸಮಾರಂಭಕ್ಕೆ ಗಣ್ಯಾತಿ ಗಣ್ಯರು ಮತ್ತು ಮಹಾನ್ ಗುರುಗಳು ಸಹಿತ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸುತ್ತಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಕ್ಕಂಥ ನಮ್ಮ ಗವಿಸಿದ್ದೇಶ್ವರ ಮಠದ ಸ್ವಾಮಿಗಳು ಮತ್ತು ಸಿದ್ಧಗಂಗಾ ಶ್ರೀಗಳು, ಅನೇಕ ಪರಮ ಪೂಜ್ಯರು ಈ ಒಂದು ನಮ್ಮೂರಿಗೆ ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ 2ನೇ ತಾರೀಕು ಸಹಿತ ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ. ಆ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ 2ನೇ ತಾರೀಕು ಸಾಂಸ್ಕೃತಿಕ ಕಾರ್ಯಕ್ರಮ ಇದೆ ಸಾಯಂಕಾಲ. ಆ ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಪಕ್ಕದವರೇ ಆದಂಥ ಗೋವಿಂದೇಗೌಡ ಮತ್ತು ಅವರ ಶ್ರೀಮತಿ ಭವ್ಯ, ದಿವ್ಯ ಮತ್ತು ಅನನ್ಯ ಪಾಟೀಲ್, ಶಿವಮಣಿ ಇವರೆಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಾಂಸ್ಕೃತಿಕ ಕಾರ್ಯಕ್ರಮ ಸಹಿತ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮ ನಡೀಲಿಕ್ಕೆ ನಮ್ಮ ಗುರುಗಳ ಒಂದು ಸೇವೆ ಬಹಳ ದೊಡ್ಡ ಮಟ್ಟದಲ್ಲಿದೆ. ನಾವೆಲ್ಲರೂ ಸುಮ್ಮನೆ ಹೆಸರಿಗೆ ನಮ್ಮ ನೆಪ ಮಾತ್ರಕ್ಕೆ ಮಾತ್ರ ಇದೀವಿ. ಆ ಗುರುಗಳ ಸಾಧನೆಯನ್ನು ನಾವು ಹೇಳಲಿಕ್ಕೆ ಬರೀ ಬಾಯಿ ಮಾತಿಂದ ಸಾಧ್ಯ ಆಗಲ್ಲ. ಯಾಕಂದ್ರೆ ಅವರೊಬ್ಬರೇ ಇದು ಯಾವುದೇ ಒಂದು ಸರ್ಕಾರದ ಸವಲತ್ತನ್ನ ತಗೊಳ್ಳದೆ ಇವತ್ತೊಂದು ದೊಡ್ಡದಾದಂತ ಒಂದು ಭವ್ಯವಾದ ಒಂದು ದಾಸೋಹ ಮಂಟಪವನ್ನು ಮಾಡಿದ್ದಾರೆ. ಬರೀ ಶಿಕ್ಷಣ ಕೊಡೋದು ಅಷ್ಟೇ ಅಲ್ಲ, ಶಿಕ್ಷಣದ ಜೊತೆಗೆ ಅನ್ನ ದಾಸೋಹವನ್ನು ಸಹಿತ ಮಾಡ್ಬೇಕಂತೇಳಿ ನಮ್ಮ ಗುರುಗಳ ಒಂದು ಅವರ ಕನಸಾಗಿತ್ತು. ಆ ಕನಸು 1ನೇ ತಾರೀಕು, 2ನೇ ತಾರೀಕು, 3ನೇ ತಾರೀಕಿನಲ್ಲಿ ಅವ್ರದ್ದು ನನಸಾಗುತ್ತೆ. ಈ ಕಾರ್ಯಕ್ರಮ ಅದ್ದೂರಿಯಾಗಿ ನಡೀಲಿ. ಅವರ ಎಲ್ಲರ ಈ ಸುತ್ತಮುತ್ತಲಿನ ಎಲ್ಲ ಜನರು ಸಹಿತ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಯಾಗಿ ಎಲ್ಲ ಪರಮ ಪೂಜ್ಯರ ಆಶೀರ್ವಾದಕ್ಕೆ ಒಂದು ಕಾರಣೀಭೂತರಾಗಬೇಕಂತೇಳಿ ಎಲ್ಲರಲ್ಲಿ ಕೇಳ್ಕೊಳ್ತೀನಿ.